ಶುಂಠಿ ಶುಂಠಿ ಕಟ್ಟಿದ್ದು, ಬೀಟ್ರೂಟ್ ಸುಕ್ಕ ಮಾಡಿದ್ದು, ಪುಡಿ ಪುಡಿ ಕಡ್ದು ಸಖತ್ತಾಗಿದೆ.
ಅಂಚ ಮತ್ತಾಂಡ ಮುಗಿಯಂದೆ ಕುಲ್ವ.
ಈ ಹದಕ್ಕೆ ಮಾಡ್ಕೊಂಡಿದ್ದೇನೆ. ಈ ಥರ ಮಾಡ್ತಾ ಬರ್ಬೇಕು, ತೆಳುವಾಗತ್ತೆ ಮತ್ತೆ. ಮನೆಗೆ ಬರ್ತ್ಡೇ ಶಾಪಿಂಗಿಗೆ ಬಂದಿದ್ದೇವೆ ಸಂಜೀವ್ ಶೆಟ್ಟಿಗೆ. ವರ್ಷ ಅಪ್ಪು ಮನೆಗೆ. ಹರೇ ಕೃಷ್ಣ, ಶುಭ ಸಂಜೆ ಎಲ್ರಿಗೂ. ನಾಳೆ ನಾಗರ ಪಂಚಮಿ ಅಲ್ವಾ, ಹಾಗಾಗಿ ಅರಶಿನ ಎಲೆ ಕಡು ಪಾಯಸ ಮಂದನ ಪಾಯಸ, ಅರಶಿನ ಎಲೆ ಕಡುಬು ಮಾಡಲಿಕ್ಕೆ ಉಂಟು. ಯಾವಾಗಲೂ ನಾನು ಇಡೀ ಬೆಲ್ಲವೇ ತರುದು. ಫಸ್ಟ್ ಟೈಮ್ ಪುಡಿ ಬೆಲ್ಲ ತಂದಿದ್ದಾರೆ. ಅದು ಪತಂಜಲಿ ಅವರು ತಂದಿದ್ದಾರೆ, ನಾನು ಬೇರೆ ಹೇಳಿದ್ದೆ. ನೋಡಿ, ಉಂಟು. ಯಾವಾಗಲೂ ಇಡೀ ಬೆಲ್ಲ ಹಾಕುದು, ಒಂದ್ಸಲ ಪುಡಿ ಬೆಲ್ಲ ಹಾಕುವ ಅಂತ. ಇನ್ನು ಕಡುಬು ಅಂತಾನು ಹೇಳ್ತಾರೆ, ಗಟ್ಟಿ ಅಂತಾನು ಹೇಳ್ತಾರೆ. ಅದನ್ನೆಲ್ಲ ರೆಡಿ ಮಾಡಬೇಕಷ್ಟೇ. ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ ಇವತ್ತು. ನನಗೆ ನೆನಪೇ ಇಲ್ಲ. ಅಪ್ಪನಂತ ಇವಾಗ ಕಾಯಿ ಕಳೀಲಿಕ್ಕೆ ಹೇಳಿದೆ, ಕಳೀತಾ ಇದ್ದಾರೆ. ಅವರ ಉದ್ದಾಡ್ ಮಗ ಹನಿಗೆ ಬೇಕಂತೆ ಟೇಸ್ಟ್.
ಆತು.
ಚಂದ ಉಂಟು.
ಚೂರು.
ತಿಂತೀನಿ ಇಂಚ ಇಂಚ ಮಾಡೋದು ದಾಲಾಪುಜಿ. ಒಳ್ಳೇದು ಒಳ್ಳೆದೆಲ್ಲ ಇಡಿದಿಲ್ಲ ಅವರಿಗೆ. ಅದಕ್ಕೆ ಶುಂಠಿ ಶುಂಠಿ ಕಟ್ಟಿರುದು. ಮತ್ತೆಂತ ಗೊತ್ತುಂಟ, ಇದು ನಂದು ಕ್ಯೂಟ್ ಬಾಜನ. ಇದು ಮೊನ್ನೆ ಮಾಣಿಯಲ್ಲಿ ಹೋಗಿದ್ದೆ, ಅವಾಗ ನೋಡಿ ಇಷ್ಟ ಆಯ್ತು, ಅದಕ್ಕೆ ತಗೊಂಡಿದ್ದು. ತುಂಬಾ ಕ್ಯೂಟ್ ಉಂಟಲ್ಲ, ಅದಕ್ಕೆ ಹಾಕಿಡುವ ಅಂತ. ಗಟ್ಟಿ ಕೂಡ ಇರ್ತದೆ, ಇಲ್ಲಿದ್ರೆ ಇರುವೆ ಎಲ್ಲ ಬಂದು ಬೆಲ್ಲ ತಿಂದು ಹೋಗ್ತದೆ. ಒಂದು ನಿಮಿಷ. ಮತ್ತೆಂತ ಗೊತ್ತುಂಟಾ, ಇವತ್ತು ನಾನು ಇದು ಎಂತಪ್ಪ ಬೀಟ್ರೂಟ್ ಸುಕ್ಕ ಮಾಡಿದ್ದು, ಪುಡಿ ಪುಡಿ ಕಡ್ದು ಸಖತ್ತಾಗಿದೆ. ಅವಳು ಮುಟ್ಟಿ ನೋಡ್ಲಿಲ್ಲ. ಮತ್ತೆ ಇದು ಮಾಡಿದ್ದು ಮಶ್ರೂಮ್ ಮತ್ತೆ ಆಲೂಗೆಡ್ಡೆ ಸುಕ್ಕ ಚಂದಾಗಿಲ್ಲ, ಚಂದಾಗಿದೆ. ಮತ್ತೆ ಸ್ವಲ್ಪ ಖಾರ ಆಯ್ತು. ಅತ್ತೆ ತಿನ್ಲಿಕ್ಕೆ ಎಷ್ಟು ಬೈಕೊಂಡಿದ್ದಾರೆ ನಮ್ಮ ಮನಸ್ಸಲ್ಲಿ, ಸ್ವಲ್ಪ ಖಾರ ಆಗಿದೆ. ಇದು ಕೂಡ ಎಲ್ಲ ಚಂದಾಗಿದೆ. ಉದ್ದಾಡ್ದು ಚಲ. ನನಗಂತೂ ಇವತ್ತು ಸಖತ್ ಇಷ್ಟ ಆಗಿದೆ ಎರಡು ರೆಸಿಪಿ ಕೂಡ. ಇನ್ನು ಇದು ಮಶ್ರೂಮ್ ಇದ್ದು, ಇದು ನೋಡಿ ಖಾಲಿ ಆಯ್ತು, ಒಂದು ಸ್ವಲ್ಪ ಇರುವುದು. ಆದ್ರೆ ಇದರಲ್ಲಿ ಮಶ್ರೂಮ್ ಎಲ್ಲಿ ಉಂಟಂತ ಹುಡುಕ್ಬೇಕು.
ಮಸ್ತ್ ಸಿಕ್ಕುದು.
ಹೌದಾ? ಎಲ್ಲ ಮಶ್ರೂಮ್ ಇವಳೆ ತಿನ್ಲ ಅಂತ ಉದ್ದಾಡ್ಬೋದು.
ಎಂತ ಮಾಡುದು ನೀನು? ಹ? ಇದೆಂತದು? ಚಾಂಪ ಯಾಕೆ?
ಕಲರ್ ಪೂರ ಮುಗಿ.
ಈ ಬೊಕ ಅಂಚ ಮತ್ತಾಂಡ ಮುಗಿಯಂದೆ ಕುಲ್ವಾ ಅವೆಂಚಿನ?
ಪರ.
ಆ?
ಪಕ್ಕಿ.
ಹೋಗು ಬಾಕಿ.
ಅವೇ.
ಇದಾಯ್ ಪ್ರಾಕ್ಟೀಸ್ ದಾಯ್, ಪ್ರಾಕ್ಟೀಸ್ ದಾಯ್.
ಕೃಷ್ಣದು ರಂಗೋಲಿಯ ತುಲ ತಾತ ಇತ್ತು ಶೋಕ್ ರಂಗೋಲಿ ಬಿಡ್ಪಾಯಿರು. ಇದು ನೋಡಿ, ಇದು ಅರಶಿನ ಎಲೆ ನನಗೆ ಪುತ್ತೂರಿಂದ ಅತ್ತಿಗೆ ತಂದು ಕೊಟ್ಟಿದ್ದು. ಅದರಲ್ಲಿ ಜಾಸ್ತಿ ಆಗ್ತದೆ ಅಂತ, ಎಷ್ಟಾಗ್ತದೆ ಅಷ್ಟು ಮಾಡುದು ನನಗೆ. ಮತ್ತೆ ದೋಸೆಗೆ ಇಡುದು ಉದ್ದಾಗಿ ಕಾಯಿ ತುರ್ದಾಯ್ತು. ಇನ್ನು ಇದಕ್ಕೆ ಪುಡಿ ಬೆಲ್ಲ ಮತ್ತು ಸ್ವಲ್ಪ ಏಲಕ್ಕಿ ಹಾಕಿದ್ರೆ ಆಯ್ತು, ರೆಡಿ ಆಗುತ್ತೆ.
ನನಗೆ ಪುಡಿ ಬೆಲ್ಲ ತರಿಸ್ಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ಹಾಗಾಗಿ ತರಿಸಿದ್ದು. ರುಚಿ ಮಾತ್ರ ತುಂಬಾ ಚೆನ್ನಾಗಿತ್ತು ಪತಂಜಲಿ ಅವ್ರದ್ದು. ಅಂದರೆ ಫಸ್ಟ್ ಟೈಮ್ ಒಂದು ಸಲ ತಗೊಂಡು ಮತ್ತೆ ಬೇಕಾದರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡೋಣ, ಟೇಸ್ಟ್ ಯಾವ ರೀತಿ ಬರೋಣ ಬರುತ್ತೆ ಅಂತ ನೋಡೋಕ್ಕೋಸ್ಕರ ಇವಾಗ ತಗೊಂಡಿದ್ದು ಶಾಪಿಂದ.
ನಾನು ಇದನ್ನು ಅಂದರೆ ನೋಡಿ ಈ ಹದಕ್ಕೆ ಮಾಡ್ಕೊಂಡಿದ್ದೇನೆ. ಇವಾಗ ಇದನ್ನ ಎಲೆ ಮೇಲೆ ಹಾಕಿದ್ರೆ ಅದು ಜಾರ್ತಾ ಹೋಗ್ತದೆ, ಅವಾಗ ಈಸಿ ಆಗುತ್ತೆ, ಕೈಯಲ್ಲೆಲ್ಲ ಅಂಟಲ್ಲ. ಎಲೆ ತಗೊಂಡು ಒಂದು ಅರ್ಧ ಸ್ಪೂನು ಈ ಥರ ಹಾಕಿದ್ರೆ ಆಯ್ತು ನೋಡಿ, ಈ ಥರ ಅರ್ಧ ಸ್ಪೂನ್ ಸಾಕು. ಈ ಥರ ಹಾಕಿ ಈ ಥರ ಈ ಥರ ಮಾಡ್ತಾ ಬರ್ಬೇಕು, ಅವಾಗ ಎಲ್ಲ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಈ ಥರ ಮಾಡಿಟ್ಟು ಮತ್ತೆ ಎಲ್ಲದಕ್ಕೂ ಕಾಯಿ ಮತ್ತು ಬೆಲ್ಲದ್ದು ಮಿಶ್ರಣ ಹಾಕಿ ಮಡಚಿಟ್ರೆ ಆಯಿತು. ತೆಳುವಾಗತ್ತೆ, ಮತ್ತೆ ದಪ್ಪ ಆಗಲ್ಲ, ಖುಷಿ ಆಗುತ್ತೆ ತಿನ್ನಲಿಕ್ಕೆ. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡಿದ್ರೆ ಆಯಿತು. 9:30. ಕೃಷ್ಣನನ್ನು ಸ್ನಾನ ಮಾಡಿಸಬೇಕು. ಮತ್ತು ಸ್ವಲ್ಪ ಈ ಥರ ಕೈಯಲ್ಲಿ ಈ ಥರ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ಆದರೆ ತೆಗೆದ್ರಾಯ್ತು, ಹಿಟ್ಟು ತೆಗೆದು ಅದಕ್ಕೆ ಹಾಕಿ.
ಈ ಥರ ನಾವು ಮಾಡೋದ್ರಿಂದ ಅರಶಿನ ಎಲೆ ಕಡುಬು ತುಂಬ ತೆಳುವಾಗಿ ಬರುತ್ತೆ ಹಾಗೂ ತಿನ್ನಲಿಕ್ಕೂ ಟೇಸ್ಟ್ ಆಗುತ್ತೆ. ತುಂಬ ದಪ್ಪ ದಪ್ಪ ಆದರೆ ಅದೊಂದು ಸ್ವಲ್ಪ ಬಂದ ಬಂದ ಬಾಯಿಗೆ ಅಕ್ಕಿ ಹಿಟ್ಟೆ ಅಂಟ್ಕೊಂಡಾಗೆ ಆಗುತ್ತೆ. ಬಟ್ ಈ ಥರ ತೆಳುವಾಗಿ ಒಂದು ಸಲ ಮಾಡಿ ನೋಡಿ.
ಆಲ್ರೆಡಿ ನೀರು ಕೂಡ ಕುದಿಲಿಕ್ಕೆ ಇಟ್ಟಿದ್ದೇನೆ. ನೀರು ಕುದ್ದಾದ್ಮೇಲೆ ನಾವು ಇದನ್ನು ಇಡಬೇಕು. ಅವಾಗ ಏನಾದರೂ ಕುದಿಯೋದಕ್ಕಿಂತ ಮುಂಚೆ ಇಟ್ಟರೆ ಅಂತಲ್ವಾ, ಇದು ಬಂದ ಏನಾದರೂ ಆ ಕಡೆ ಈ ಕಡೆ ಹೋದರೆ ಅದು ಫುಲ್ ಬಂದ ಕೂಡ ಒಳಗೆ ಹೋಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅವಾಗ ಎಲ್ಲ ಹಾಳಾಗುತ್ತೆ. ಸೊ ಹಾಗಾಗಿ ಅದು ಕುದ್ಮೇಲೆ ನಾವು ಇದನ್ನು ಒಂದೊಂದೇ ಇಡ್ತಾ ಬರಬೇಕು.
ನಾನು ಫಸ್ಟಿಗೆ ಎಲೆ ಮೇಲೆ ಹಿಟ್ಟೆಲ್ಲ ಈ ಥರ ಹಾಕಾದ್ಮೇಲೆ ಕೊನೆಗೆ ಎಲ್ಲದಕ್ಕೂ ಸೇರಿಸಿ ಇವಾಗ ಬೆಲ್ಲ ಹಾಗೂ ಕಾಯಿ ಮಿಶ್ರಣನ ಹಾಕ್ತಾಯಿದ್ದೀನಿ. ಒಂದೇ ಸಲ ಕೆಲಸ ಆಗತ್ತೆ ಅಂತ ಒಂದು ಸಲ ಫುಲ್ ಎಲೆ ಮೇಲೆ ಹಿಟ್ಟನ್ನೆಲ್ಲ ಹರಡ್ಕೊಂಡು ಲಾಸ್ಟಿಗೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಎಲ್ಲರೂ ನಾಗರ ಪಂಚಮಿ ದಿನ ಸಂಜೆ ಅರಿಶಿನ ಎಲೆ ಕಡುಬು ಮಾಡ್ತಾರಂತೆ. ನಾನು ಮುಂಚಿನ ದಿನವೇ ಮಾಡಿದೆ, ಯಾಕಂದರೆ ನೆಕ್ಸ್ಟ್ ಡೇ ಬರುವಾಗಲೇ ಲೇಟ್ ಆಗಿರುತ್ತೆ, ಮತ್ತೆ ಬಂದು ಓದಿಸಲಿಕ್ಕೆ ಇರುತ್ತೆ, ಬರೆಸ್ಲಿಕ್ಕೆ ಇರುತ್ತೆ, ಸೊ ಲೇಟ್ ಆಗುತ್ತೆ ಅಂತ ನಾನು ಇವತ್ತೇ ಮಾಡಿಟ್ಟೆ. ಸ್ವಲ್ಪನೇ ಮಾಡಿದ್ದು, ನಮಗೆ ಎಷ್ಟು ಬೇಕಾಗತ್ತೆ ಅಷ್ಟೇ ಮಾಡಿದ್ದು. ನೋಡಬೇಕು ಯಾವ ಥರ ಬರುತ್ತೆ ಅಂತ. ನಾನು ಅರಿಶಿನ ಎಲೆ ಕಡುಬು ಮಾಡೋದು ತುಂಬ ಕಡಿಮೆ, ಅಂದರೆ ನಾಗರ ಪಂಚಮಿಗೂ ಅಪರೂಪಕ್ಕೆ ಮಾಡ್ತಂದರೆ ಇಲ್ಲಿ ಮಾಡ್ತಿರಲಿಲ್ಲ. ಬಟ್ ಈ ಸಲ ಅತ್ತಿಗೆ ಎಲೆ ತಂದು ಕೊಟ್ಟರಲ್ಲ, ಹಾಗಾಗಿ ಮಾಡಿದ್ದು. ನನಗೆ ಇಷ್ಟ, ಅಂದರೆ ತುಂಬ ಸ್ವೀಟ್ ಆದರೆ ಇಷ್ಟ ಆಗಲ್ಲ ಅಷ್ಟೊಂದು. ಈ ಕಡೆ ಅರಿಶಿನ ಎಲೆ ಕಡುಬು ಇಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಗಂಟೆ 9:30 ಆಗ್ತಾ ಬಂತು. ಇನ್ನು ಕೃಷ್ಣನ ಸ್ನಾನ ಮಾಡಿಸ್ಬೇಕಷ್ಟೇ. ಇನ್ನಿದು ಬೆಂದಮೇಲೆ ನಾನು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡುವಾಗ 12 ಗಂಟೆ ಅಂತೂ ಗ್ಯಾರಂಟಿ ಆಗತ್ತೆ ಅನಿಸುತ್ತೆ ಇವತ್ತು ಕೂಡ. ಇವತ್ತು ಲೇಟ್ ಆಯಿತು ಆಲ್ರೆಡಿ, ಬಟ್ ಮಾಡಲೇಬೇಕು ಅಂತ ಇದ್ದಾಗ ಎಷ್ಟು ಲೇಟ್ ಆದರೂ ಪರವಾಗಿಲ್ಲ ಅಂತ ಮಾಡಿಯೇ ಮಲ್ಗೋಣ ಅಂತ ಅಂದ್ಕೊಂಡೆ. ನಾನು ಇದೆಲ್ಲ ಸ್ಟಾರ್ಟ್ ಮಾಡಿದ್ದು 9 ಗಂಟೆ ಮೇಲೆ, ಯಾಕಂದರೆ ಕರೆಂಟ್ ಕೂಡ ಇರಲಿಲ್ಲ. ಕರೆಂಟ್ ಬರುವಾಗಲೇ 8:45 ಆ ಥರ ಆಗಿದೆ. ಇವಾಗ ನಮ್ಮ ಚಂಪುಗೆ ಎಲ್ಲ ಊಟ ಹಾಕಿ, ಚಂಪು 9, 9:30 ತನಕ ಸುಮ್ಮನೆ ಇರ್ತಾನೆ. 9:30 ಆದಮೇಲೆ ಕುಯ್ ಕುಯ್ ಅಂತ ಹೇಳಕ್ಕೆ ಶುರು ಮಾಡುತ್ತೆ, ಹೊಟ್ಟೆ ಹಸಿವಾಗುತ್ತಲ್ವ, ಹಾಗಾಗಿ. ದಾಸನು ಕೂಡ ಅಷ್ಟೇ ತುಂಬ ನೆನಪಾಗ್ತಾನೆ ಪಾಪ. ರೀಸೆಂಟಾಗಿ ಕೆಲವರಿಗೆ ವ್ಲಾಗಲ್ಲಿ ನೋಡಿರಬಹುದು, ನಮ್ಮನೇಲಿ ಇನ್ನೊಂದು ನಾಯಿ ಇತ್ತು, ಅಂದರೆ ಸ್ವಲ್ಪ ಪ್ರಾಯ ಆಗಿತ್ತು, 12-14 ವರ್ಷ ಆಗಿತ್ತು. ಸೊ ಅದು ಇತ್ತೀಚೆಗೆ ನಮ್ಮನ್ನು ಬಿಟ್ಟೋಯ್ತು, ಅದು ಕೂಡ ನೆನಪಾಗತ್ತೆ ನನಗೆ. ಸೊ ಇವಾಗ ಎಲೆ ಕಡುಬು ಕೂಡ ಬೇಯಿತ್ತು, ಅಂದರೆ ಸ್ವಲ್ಪನೇ ಇಟ್ಟಿದ್ವಲ್ಲ, 20 ನಿಮಿಷದಲ್ಲಿ ಬೇಯತ್ತೆ. ನಾನು ಒಂದು 2 ಸಲದ್ದು ಪಾತ್ರೆ ತೊಳೆದಾಗಿ ಇದು 3ನೇ ಸಲದ ಪಾತ್ರೆ ತೊಳಿತಾ ಇದ್ದೀನಿ. ಒಮ್ಮೊಮ್ಮೆ ಎಷ್ಟು ಪಾತ್ರೆ ಇರುತ್ತೆ ಅಂದರೆ ತುಂಬ ಪಾತ್ರೆ ಇರುತ್ತೆ. ಎಲ್ಲ ಕೆಲಸ ಮುಗಿಸಿ ಸ್ನಾನ ಆಗಿ ಇವಾಗ ನಾಳೆಗೆ ಒಂದು ಡ್ರೆಸ್ ಬೇಕು ಅಂತ ಬ್ಲೌಸ್ ಸ್ಟಿಚ್ ಬಿಚ್ತಾ ಇದ್ದೀನಿ. ಈ ಬ್ಲೌಸ್ ಎಲ್ಲ ಟೈಟ್ ಆಗುತ್ತೆ, ಹಾಗಾಗಿ ಇದು ಲೆಹಂಗದ್ದು ನೋಡಬೇಕು, ಆದರೆ ಹಾಕ್ಕೊಳ್ಳೋದು, ಇಲ್ಲದಿದ್ದರೆ ಬೇರೆ ಯಾವುದಾದ್ರೂ ಹಾಕೊಳ್ಳೋಣ ಅಂತ ಇದ್ದೀನಿ. ಓಕೆ, ಇನ್ನು ನಾಳೆ ಬೆಳಿಗ್ಗೆ ಸಿಗ್ತೀನಿ. ಶುಭರಾತ್ರಿ. ಶುಭ ದಿನ ಎಲ್ರಿಗೂ. ಇವತ್ತೊಂದು ಸ್ವಲ್ಪ ಏಳುವಾಗ ಲೇಟ್ ಆಯಿತು, ರಜೆನೇ ಹಾಗೆ. ಮತ್ತು ನಿನ್ನೆ ಮಲಗುವಾಗಲೂ ಲೇಟ್ ಆಗಿತ್ತಲ್ವ, ನಾನು 12 ಗಂಟೆ ಕಳೆದಿದೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದೆ. ಬಟ್ ನಾಗರ ಪಂಚಮಿಗೆ ಇವತ್ತು ನಾಗನಲ್ಲಿಗೆ ಕೂಡ ಹೋಗಲಿಕ್ಕಿದೆ, ಹಾಗಾಗಿ ಬೆಳಿಗ್ಗೆನೇ ಎದ್ದು ಎಲ್ಲ ಕ್ಲೀನೆಲ್ಲ ಆಗಿ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ತಿಂಡಿ ತಿಂತಾ ಇದ್ದೀವಿ. ಇನ್ನೂ ಒಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಇನ್ನು ಅಲ್ಲಿಗೆ ಒಂದು ಎಷ್ಟು 12 ಗಂಟೆಗೆ ರೀಚ್ ಆದರೆ ಸಾಕು ಅಂತ ಹೇಳಿದ್ದಾರೆ. ಅಂದರೆ ಭಟ್ರು ಎಲ್ಲ ಕಡೆ ಹೋಗಿ ಲಾಸ್ಟಿಗೆ ಅಲ್ಲಿ ಬರುವಾಗ ಲೇಟ್ ಆಗುತ್ತಲ್ವ, ಹಾಗಾಗಿ ಕೃಷ್ಣ ಅಂತೂ ಒಂದು ತಿಂದ ಅಷ್ಟೇ. ಅವನಿಗೆ ಬೆಳಿಗ್ಗೆ ರೊಟ್ಟಿ ಕಡುಬು ಈ ಥರ ಇದ್ದರೆ ಇಷ್ಟ. ಮತ್ತು ಕೆಲಸ ಎಲ್ಲ ಮುಗಿಸಿ ಹೊರಟ್ವಿ ನಾನು. ಹಾಗೆ ಪುತ್ತೂರಲ್ಲಿ ಅತ್ತಿಗೆನೂ ಸಿಗ್ತೀನಿ ಅಂತ ಹೇಳಿದರು, ಅಂದರೆ ದೊಡ್ಡ ಅತ್ತಿಗೆನ ಕರ್ಕೊಂಡು ಹೋಗೋದು. ಇದು ನಮ್ಮ ಅತ್ತೆ ಫ್ಯಾಮಿಲಿದು ನಾಗಂದು. ನಮ್ಮದು ಉಡುಪಿಲಿ ಹೋಗಬೇಕು ನನ್ನ ಫ್ಯಾಮಿಲಿದು, ಬಟ್ ಈ ಸಲ ಹೋಗ್ಲಿಕ್ಕೆ ಆಗಲಿಲ್ಲ. ಮತ್ತು ದೂರನೂ ಅಲ್ವಾ, ಮಳೆ ಬೇರೆ ಇತ್ತು. ಹಾಗಾಗಿ ಇನ್ನೇನು ನೆಕ್ಸ್ಟ್ ಇಯರ್ ಹೋಗೋಣ ಅಂತ ಸುಮ್ಮನಾದೆ. ನಾನು ವರ್ಷದ್ದು ಹೋಗ್ತೀನಿ ನಾಗಂದು ಪೂಜೆಗೆ ಉಡುಪಿಗೆ.
ಕೃಷ್ಣ.
ಅಲ್ಲಿ ನೆರಿಮುಗೇರು ಅಂತ ಅಲ್ಲಿ ಇರೋದು ನಾಗಂದು ಸ್ಥಾನ ಇವ್ರದ್ದು. ಸೊ ಅಲ್ಲಿಂದ ಹೋಗಿ ಮೊದಲಿಗೆ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಹತ್ತಿರದಲ್ಲಿ ಒಂದು ದೇವಸ್ಥಾನ ಇದೆ, ನಾವು ಯಾವಾಗಲೂ ಹೋದಾಗಲೂ ಅಲ್ಲಿಗೆ ಹೋಗ್ತೀವಿ. ಶಿವನ ದೇವಸ್ಥಾನ ಒಂಥರ ಪೀಸ್ಫುಲ್ಲಾಗಿ ತುಂಬಾ ಚೆನ್ನಾಗಿದೆ ಅದು ದೇವಸ್ಥಾನ. ಹಾಗೆ ಈ ಸಲ ಇಬ್ಬರು ಅತ್ತಿಗೆಯವರು ಇಲ್ಲ, ಮೂರು ಅತ್ತಿಗೆಯವರು ಇಲ್ಲ, ಪ್ರಶ್ವಿನಿ ಬರ್ತೀನಿ ಅಂತ ಹೇಳಿದ್ದಾಳೆ. ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಆಗುವಾಗ ದೇವಸ್ಥಾನಕ್ಕೆ ಹೋಗಿ ಮತ್ತು ಅಲ್ಲಿಂದ ಸೀದಾ ನಾಗಂದು ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದಾಗ ಯಾರು ಇರಲಿಲ್ಲ, ನಾವೇ ಬಂದಿದ್ವಿ ಫಸ್ಟು. ಅದಾದಮೇಲೆ ಇವರಿಬ್ಬರ ಹತ್ರ ಚಾರಿ ಇಡಿ ಅಂತ ಹೇಳ್ತಾ ಇದ್ದೆ. ಮಳೆ ಕೂಡ ಬರುವಾಗಿತ್ತು. ನಾನೊಂದಿಷ್ಟು ಕೈ ಮುಗ್ದೀನಿ ಅಂತಿಲ್ಲ, ಮಳೆ ಬರೋದು ಬೇಡ ಅಂತ. ಯಾಕಂದರೆ ಮೇಲ್ಗಡೆ ಶೀಟೆಲ್ಲ ಏನೂ ಹಾಕಿರಲಿಲ್ವಲ್ಲ, ಮಳೆ ಬಂದರೆ ಫುಲ್ ಒದ್ದೆ ಆಗಬೇಕು.
ಪಿರವುದ ಚಾರ್ದ ಎದುರು ನನ್ನ
ಬೇಲೆ ಕಟ್ಟಿಂಡತ ಕೃಷ್ಣ.
ಆಯ್ತಾ?
ದಿಪ್ಪು.
ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಒಂದು ಸ್ವಲ್ಪ ಜನ ಬಂದರು. ನಾಗರ ಪಂಚಮಿಗೆ ಅಷ್ಟೊಂದು ಜನ ಇರಲ್ಲ, ವರ್ಷದೆಲ್ಲ ಆಗತ್ತೆ ನೋಡಿ, ಅವಾಗ ಒಂದು ಸ್ವಲ್ಪ ಜನ ಇರ್ತಾರೆ ಇಲ್ಲಿ. ಹಾಗೆ ಪ್ರಶ್ವಿನಿನೂ ಬಂದಳು, ಪ್ರಖ್ಯಾತು ಪ್ರಶ್ವಿನಿ ಬಂದಿದ್ದರು. ಮತ್ತು ಯಾರು ಅತ್ತಿಗೆಯವರು ಬಂದಿರಲಿಲ್ಲ, ದೊಡ್ಡ ಅತ್ತಿಗೆ ನಾವು ಅಷ್ಟೇ. ಮತ್ತು ಅಲ್ಲಿಯವರೇ ಸ್ವಲ್ಪ ಹತ್ತಿರದವರೆಲ್ಲ ಬಂದಿದ್ದರು.
ಎಲ್ಲ ಆಯಿತು. ಹಾಗೆ ಊಟ ಕೂಡ ಇರುತ್ತೆ ಮಧ್ಯಾಹ್ನ. ನಮ್ಮ ಕೃಷ್ಣ ಹೊರಗಡೆ ಚಪ್ಪಲಿ ಇಟ್ಟಿದ್ರಲ್ಲ, ಅದನ್ನೆಲ್ಲ ಕೌಂಟ್ ಮಾಡ್ತಾ ನಿಂತಿದ್ದಾನೆ. ಮಾಡೋಕ್ಕೇನು ಕೆಲಸ ಇಲ್ಲ ನೋಡಿ ಅದಕ್ಕೆ. ಅದೆಲ್ಲ ಆದಮೇಲೆ ಇವಾಗ ಊಟ ಮಾಡ್ತಾ ಇದ್ದೀವಿ. ನನಗಂತೂ ತುಂಬ ಹೊಟ್ಟೆ ಹಸ್ದಿತ್ತು.
ಮನೆಗೆ ಬರ್ತ್ಡೇ ಶಾಪಿಂಗಿಗೆ ಬಂದಿದ್ದೇವೆ ಸಂಜು ಶೆಟ್ಟಿಗೆ.
ನಾನು ಫಸ್ಟ್ ಹೋದಾಗಲೇ ಒಂದು ಟಾಪ್ ನೋಡಿದ್ದೆ, ಫ್ರಾಕ್ ಟೈಪ್ ನೋಡಿದ್ದೆ. ನಂಗೆ ಅದೇ ಇಷ್ಟ ಆಗಿತ್ತು. ಅದಾದಮೇಲೆ ಇವಳು ಒಂದೆರಡು ಮೂರು ಟ್ರೈ ಮಾಡ್ತೀನಿ ಅಂತ ಮಾಡಿದ್ಲು. ನಾವು ಹೋಗುವಾಗ ಆಫರ್ ಕೂಡ ಇತ್ತು. ಬಟ್ ಆಫರ್ ಇದ್ದಿದ್ರಲ್ಲಿ ಅವಳಿಗೆ ಯಾವುದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಬೇರೆಯೇ ನೋಡ್ತಾ ಇದ್ದೀವಿ. ಇದೂ ಇಷ್ಟ ಆಯಿತು ಅವಳಿಗೆ. ಆಲ್ಮೋಸ್ಟ್ ಅವಳು ಹಾಕಿದೆಲ್ಲ ಅವಳಿಗೆ ಚೆನ್ನಾಗಿ ಕಾಣ್ತಾ ಇತ್ತು. ಬಟ್ ನನಗೊಂದು ಇಷ್ಟ ಆಯಿತು, ನಾನು ಅದನ್ನೇ ತಗೊಂಡೆ. ಮತ್ತು ಅವಳಿಗೂ ಅದೇ ಇಷ್ಟ ಆಯಿತು.
ಶಾಪಿಂಗ್ ಆಯ್ತು ಗೈಸ್. ಚಂದ ಉಂಟು ಇವಳ ಡ್ರೆಸ್. ಅತ್ತಿಗೆಯ ಮನೆಗೆ ಹೋಗ್ತಾ ಇದ್ದೇವೆ, ಟೀ ಕುಡಿದು ಬರುವ ಅಂತ. ತಲೆ ನೋಯ್ತಾ ಉಂಟು. ಅಪ್ಪು ಮನೆಗೆ. ಯಾರು ಇಜ್ಜರತ ಇಲ್ಲರ ಇಜ್ಜತ ಅಣ್ಣ ಇಜ್ಜರತ. Hi Anshu, hi hi Anshu.
Hi.
Anshu.
Trying to make sure he doesn't make a mistake.
Appu patient patient ಆಗಿದ್ದಾಳೆ ಅಪ್ಪು. ಟಾಟಾ, ಬಾಯ್ ಅಂಶು, ಬಾಯ್. ನಮ್ಮ ಕೃಷ್ಣ ನೋಡಿ, ಕ್ಲೇಯಲ್ಲಿ ಚಾ ಕಪ್ ಮಾಡಿದ್ದು, ಟೀ ಕಪ್. ನಾನು ಇವತ್ತು ಬೆಳಿಗ್ಗೆ ಕೆಸುವಿದ್ದು ಚಟ್ನಿ ಮಾಡಿ ಹೋಗಿದ್ದು. ಬಂದು ತಿನ್ನುವವರೆಗೆ ಸಮಾಧಾನ ಇಲ್ಲ, ಹಾಗಾಗಿ ಬಂದು ತಿಂತಾ ಇದ್ದೇನೆ. ನನಗೆ ತುಂಬ ಇಷ್ಟ. ಒಂದು ಖುಷಿಯೇ ಬೇರೆ. ಎಮ್ಮಿ ಎಮ್ಮೆ ಚೆಂದಾಗಿದೆ. ಬಾ, ಇವತ್ತು ಅಲ್ಲಿ ನಾಗನ ಇದ್ರ ಹತ್ರ ಬಿಸಿಲು ಮಳೆ, ಬಿಸಿಲು ಮಳೆ. ಎಂತ ಬಿಸಿಲು ಗೊತ್ತಾ? ಅದು ಆಟಿ ಬಿಸಿಲು ಹಾಗೆ ಅಂತೆ, ತುಂಬ ಖಾರ ಅಂತೆ. ತುಂಬ ಬಿಸಿಲು, ಜೊತೆಗೆ ಮಳೆ ಬೇರೆ. ಯಮ್ಮಿ.